ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಈ ದಿನ ಬಸವ ಮಂಟಪ, ಬಸವ ಧರ್ಮ ಅಭಿವೃದ್ಧಿ ಸಂಸ್ಥೆಯ ಬಸವ ಮಂಟಪದಲ್ಲಿ ನಾವಿಂದು ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ. ವಿಶ್ವಗುರು ಮಂತ್ರಪುರುಷ ಧರ್ಮಪಿತ ಬಸವಣ್ಣನವರ ಸಾಕ್ಷಿಯಾಗಿ, ಸೃಷ್ಟಿಕರ್ತ ಲಿಂಗದೇವನ ಸಾಕ್ಷಿಯಾಗಿ, ಸರ್ವಶರಣರ ಸಾಕ್ಷಿಯಾಗಿ, ವಚನ ಸಾಹಿತ್ಯದ ಸಾಕ್ಷಿಯಾಗಿ ಮುಂಬರುವ ಕರ್ನಾಟಕ ಸರ್ಕಾರದ ಗಣತಿಯಲ್ಲಿ ನಾವು ಧರ್ಮದ ಕಾಲಮ್ಮಿನಲ್ಲಿ ಲಿಂಗಾಯತ ಎಂದು ಹಾಗೂ ಉಪಪಂಗಡದ ಕಾಲಮಿನಲ್ಲಿ ನಮ್ಮ ನಮ್ಮ ಉಪಪಂಗಡಗಳನ್ನು ಬರೆಸುತ್ತೇವೆಂದು ಇಂದು ನಾವು ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಗುರು ಬಸವೇಶ, ಹರ ಹರ ಮಹಾದೇವ್.